ನಮ್ಮ ಎತ್ತುಗಡೆ ಭತ್ತದ ಗಾಡಿ ಮೇಲೆ ಕುಡಿಸೇ ಕರ್ಕೋತೀವಿ ಅವ್ರ.
ಭತ್ತದ ಗಾಡಿ ಮೇಲೆ ಕುತ್ಕೊಂಡ್ ಕರ್ಕೊಂತೀರಾ?
ಹಾ, ರೈತರು.
ಚೆನ್ನಾಗದೆ. ಇದು ಸಂಖ್ಯೆ.
ಚೇಂಜ್ ಆಗಿರ್ಬೇಕು.
ನೀವು ಇನ್ನೇನು ಮಾಡಬೇಡಿ, ಒಂದು ಹೂನಾರ ಹಾಕ್ಬಿಟ್ಟು ಭತ್ತದ ಗಾಡಿ ಮೇಲೆ ಕೂರ್ಸ್ಕೋಬಿಡಿ.
ಎಲ್ಲ ನೋಡ್ತಾರೆ ಜನ. ಯಾರು ಹಿಂಗ್ ಇಣ್ಕಿಣ್ಕಿ ನೋಡುವಂಗಿಲ್ಲ.
ಭತ್ತದ ಗಾಡಿ ಮೇಲೆ
ಟಾಪಲ್ಲಿ ಇರ್ತಾರಲ್ಲ, ಇವತ್ತು ಟಾಪಲ್ಲಿ ಅವ್ರ ಗಿಲ್ಲಿ, ಆಮೇಲೆ ಟಾಪಲ್ಲಿ ಇರ್ತಾರೆ.
ಜೀವನ ಪರ್ಯಂತ ಟಾಪಲ್ಲಿ ಇರ್ಸ್ಬಿಡ್ತೀರಾ? ಹಾ ಹಾ ನೀವು
ದೋಸೆ ತಿಂದು, ಒಂದ್ ಆರ್ ದೋಸೆ ತಿಂದು.
ಆರು ದೋಸೆ?
ಆರ್ ದೋಸೆ ತಿಂದು.
ಓ, ರೈತರಿಗೆ ಬೇಕೇ ಬೇಕು
ನಾವು ಈಗ 4 ಗಂಟೆಗೆ ಎದ್ಬಿಟ್ಟು ಎರಡು ಒಂದು ತಿನ್ನಲ್ಲ.
ಹಾ, ಹಾ.
ಆರ್ ದೋಸೆ ತಿಂದ 30 ರೂಪಾಯಿ. ಅಲ್ಲಿ ಹೋಗಿದ್ರೆ 300 ರೂಪಾಯಿ ಆಗೋದು.
ಅಯ್ಯಯ್ಯೋ, ಅಲ್ವಾ?
ಹಾ, ಒಂದ್ ದೋಸೆ 30 ರೂಪಾಯಿ, 25 ರೂಪಾಯಿ ಹಿಂಗೆಲ್ಲ ತಗೊಳ್ಳೋರು. ಈಗ ಆರ್ ದೋಸೆ, ಹಾ, ಇಲ್ಲ 5 ರೂಪಾಯಿ. ಒಂದೊಂದು ತಿನ್ಕೊಂಡು ಸಮಾಧಾನ ಗಾಡಿ ಮೇಲೆ ಕುಂತ್ಕೊಂಡು ಹೊಡ್ಕೊ ಹೋದ್ರೆ ಇನ್ನೂ ಒಂದ್ ಗಂಟೆ ಲೇಟ್ ಅಲ್ಲಿ.
ಕೆಲಸ ಮಾಡ್ಬೋದು.
ಕೆಲಸ ಮಾಡ್ಬೋದು. ಮಧ್ಯಾಹ್ನ ಊಟ ಒಂದ್ ಗಂಟೆ ಲೇಟ್ ಆದ್ರೂ ತಡೀತದೆ, ಅಲ್ಲಿ ತಿಂದ್ಬಿಡ್ತೀವಿ. ಅಮೌಂಟ್ ಜೋಬಲ್ಲಿ ಇರಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾವು ರೈತರು ತಾವು ಎಲ್ಲಾ ಸಮಯದಲ್ಲೂ ದುಡ್ಡು ಇರಲ್ಲ.
ಹೌದು. ಈಗ ಗವಿಯಣ್ಣವರು 5 ರೂಪಾಯಿಗೆ ದೋಸೆ ಇಡ್ಲಿ ಮಾರಿ ಇರ್ತಾವ್ರಲ್ಲ ಗಿಲ್ಲಿ ಗೆಲ್ಲಿ ಅಂತ, ಅಂಬರೀಶ್ ಅವ್ರಿಗೆ ಏನೋ ಗೊತ್ತೀರಿ, ಯಾವ ತರ ಏನ್ ಎಕ್ಸ್ಪ್ರೆಸ್ ಮಾಡೋರು ಈಗ?
ಅವ್ ಖುಷಿ ಆಗೋದು ನಮ್ಮ ಮನೆಗೆ.
ಅಂಬರೀಶ್ ಅವ್ರ ಡೈಲಾಗ್ ಎಲ್ಲ ಹೇಳ್ಬೇಕು ನಮ್ಗೆ.
ಏನಾಗವೇ ಸೂಪರ್ ಆಗಿ ಮಾಡಿದ್ಯಾ ಪುಟ್ಟ, ಈಗ ತಿಂದಿ ಸಮಾಧಾನ ಆಯ್ತು. ಆ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹೋಟೆಲ್ ಹೋದ್ರು ಏನು ಇಲ್ಲ ಕಲ, ಇಲ್ಲಿ ಸೂಪರ್ ಆಗಿ ಮಾಡಿದ್ಯಾ ಕಲ ಅನ್ನೋರು.
ಅದೇ ವಾಯ್ಸು. ಗಿಲ್ಲಿ ಬಗ್ಗೆ ಹೇಳೋಣ ಈಗ. ಗಿಲ್ಲಿ ನಿಮ್ಮ ಅಕ್ಕಪಕ್ಕ ಊರವ್ರೆ?
ಹಾ, ನಮ್ಮ ಮಳವಳ್ಳಿ ತಲಾಕ್ದವ್ರು ಅವ್ರು.
ನೀವ್ ಯಾವ ಊರವ್ರು?
ನಾವು ಕೆಎಂ ದೊಡ್ಡಿ ಎಣ್ಣೂರು.
ಅಂದ್ರೆ ಪಕ್ಕ ಪಕ್ಕನೇ ಇದ್ದೀರಿ. ಅಣ್ಣ, ಈಗ ಗಿಲ್ಲಿ ಇಷ್ಟೊಂದು ಫೇಮಸ್ ಆಗಿದ್ದಾನೆ, ತುಂಬಾ ಕರ್ನಾಟಕದಾದ್ಯಂತ ಜನ ಪ್ರೀತಿ ಮಾಡ್ತಾರೆ. ನೀವು ಬಿಗ್ ಬಾಸ್ ನೋಡ್ತೀರಾ?
ಅಣ್ಣ, ನಾವು ಬಿಗ್ ಬಾಸ್ ನೋಡಲ್ಲ. ಗಿಲ್ಲಿ ಬಗ್ಗೆ ಕೇಳಿದೀವಿ.
ಹಾ ಹಾ
ಗಿಲ್ಲಿ ಕಾಮಿಡಿ ಸೂಪರ್. ಗಿಲ್ಲಿ ಗೆಲ್ಲಿ ಅಣ್ಣ.
ಹ್ಮ್ ಹ್ಮ್
ಯಾಕೆ ಗಿಲ್ಲಿ ಬಡಸ್ಥಾನದಿಂದ ಮೇಲೆ ಹೋಗಿರೋದು.
ಬಂದಿರೋನು.
ಬಂದಿರೋನು.
ಹ್ಮ್ ಹ್ಮ್
ಅದಕ್ಕೆ ಗಿಲ್ಲಿ ಗೆಲ್ಲಿ ಅಣ್ಣ. ನಾವು ಕಾಮಿಡಿ ನೋಡಕ್ಕೆ ನಮ್ಗೆ ಟೈಮ್ ಇಲ್ಲ ಅಣ್ಣ.
ಹಾ ಹಾ
ನಾವು ಹಸತಲ್ಲಿ ಸದರಿ ಇನ್ಮೇಲೆ ನೋಡ್ತೀವಿ ಬೇಕಾದ್ರೆ ಕಾಮಿಡಿಯ.
ಹಾ ಹಾ ಹಾ
ಗಿಲ್ಲಿದ ಇನ್ಮೇಲೆ ನೋಡ್ತೀವಿ. ಇಷ್ಟಿನ ಗಂಟ ನಾವ್ ನೋಡ್ಲಿಲ್ಲ ಅಣ್ಣ.
ಅಂದ್ರೆ
ಆದ್ರೆ ಕೇಳಿದೀವಿ, ಮೊಬೈಲ್ ಅಲ್ಲಿ ನೋಡಿದೀವಿ.
ಹ್ಮ್ ಹ್ಮ್ ಅಂದ್ರೆ ಬೆಳಿಗ್ಗೆಯಿಂದ ಕೆಲಸ ಮಾಡ್ತೀರಾ ನೀವು ಕಷ್ಟಪಟ್ಟು, ರೈತರು.
ಗಿಲ್ಲಿ ಸೂಪರ್ ಅಣ್ಣ. ನಾವು ಟಿವಿ ಮೇಲೆ ಇಂಟ್ರೆಸ್ಟ್ ಪಡೋಣ, ನಿದ್ದೆ ಮಾಡ್ಬೇಕು.
ನಿದ್ದೆ ಕರೆಕ್ಟ್.
ನಿದ್ದೆ ಮಾಡ್ಬೇಕು, ನಮ್ ನಿದ್ದೆ ಇಡ್ತಾ ಇಲ್ಲ ಅಣ್ಣ.
ಹಾ ಹಾ ಈಗ ಭತ್ತದ ಕುಯಿಲ್ ಕಾಲ ಬೇರೆ.
ಅದಕ್ಕೆ ನಮ್ ಮಂದಿಗೆ. ಈಗ ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಂದು ಈಗ ಅಲ್ಲಿ ಭಾರತ ಹೋಯ್ತದ, ಬೋರಾಪುರದಲ್ಲೇ ನಾಷ್ಟ ಮಾಡ್ಬೇಕಾಯ್ತು.
ಹ್ಮ್ ಹ್ಮ್
ಅವ್ರ ಗವಿ ಹೋಟ್ಲಲ್ಲೇ ನಾಷ್ಟ ಮಾಡಬ ಅಂತ ಇಲ್ಲಿ ಬಂದು.
ಈಗ ಗವಿ ಅವರು ಅವಾಗಿಂದ ಕಡಿಮೆ ರೇಟ್ ಕೊಡ್ತಾವ್ರೆ, ನಿಮ್ಗೆ ಗೊತ್ತದೆ. ಜೊತೆಗೆ ಗಿಲ್ಲಿ ಮೇಲೆ ಪ್ರೀತಿ ಇಟ್ಟು
ಅಭಿಮಾನ. ಅಭಿಮಾನ. ಅಭಿಮಾನಕ್ಕೋಸ್ಕರ ಮಾಡ್ತಾವ್ರೆ. ಒಂದು ಈ ಗಿಲ್ಲಿಯವ್ರ ಅಭಿಮಾನ ಈಗ ಅಣ್ಣ, ಹಿಂದೆ 15 ವರ್ಷದಿಂದ ಗವಿ ಇದೇ ಫುಡ್ಡು ತಿಂಡಿ ಡಾಬಾ ಮಾಡಿದ್ರು, ಎಲ್ಲಾನು ಕಮ್ಮಿನೇ ಮಾಡ್ಕೊಂಡ್ ಬಂದ್ರು ಅವ್ರು.
ಹ್ಮ್ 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 ಈಗ ಅಣ್ಣ, ನೀವು ಈಗ ಹೇಳ್ತೀರಿ ಗಿಲ್ಲಿ ಬಡವ ಹಳ್ಳಿಯಿಂದ ಬಂದವನು, ಗಿಲ್ಲಿ ಬಡವ ಹಳ್ಳಿಯವನು ಅಂತ ಹೇಳ್ತಾರಲ್ವಾ?
ಡಾಬಾನು ಮಾಡಿದ್ರು ಅವರು.
ಆದ್ರೆ ಅಲ್ಲಿರೋರೆಲ್ರು ಕೂಡ ನೀವು ನೋಡ್ತಾ ಇಲ್ಲ ಅಂತೀರಾ, ಅವನು ಬರೀ ಬಡವ ಅಂತ ನಾಟಕ ಮಾಡ್ಕೊಂಡು ಗೆಲ್ಲಕ್ ಬಂದವನೆ ಅಂತ ಹೇಳ್ತಾರ.
ಇಲ್ಲ ಇಲ್ಲ ಇಲ್ಲ, ನಾಟಕ ಮಾಡ್ಕ ಗೆಲ್ಲಕ್ ಬರಲ್ಲ ಅವ್ರ ಕಲೆ. ಕಲೆ ಚೆನ್ನಾಗದ ಗಿಲ್ಲಿಗೆ.
ಹಾ ಹಾ
ಬಡವ್ರಿಗೆ ಶ್ರೀಮಂತರಿಗೆ ಬೇರೆ ಇಲ್ಲ ಕಲೆ.
ದುಡ್ಡಿದ್ರೆ ಕಳೆ ಬರಲ್ಲ.
ಖಂಡಿತ.
ಬಡವ್ರಿಗೆ ಕಳೆ ಬರಲ್ಲ. ಅದು ಮೈಂಡ್ ಇರ್ಬೇಕು, ನಾನ್ ಬೆಳಿತೀನಿ ಅಂತ ಇದಿರ್ಬೇಕು. ಅದು ಗಿಲ್ಲಿಲ್ಲದೆ.
ಹ್ಮ್ ಹ್ಮ್
ಅದು ಗಿಲ್ಲಿ ಇರೋದ್ರಿಂದ ಗಿಲ್ಲಿ ಟಾಪ್ ಆಯ್ತಾನೆ. ಗಿಲ್ಲಿ ಗೆದ್ದು ಬಂದೇ ಬರ್ತಾನೆ. ಗೆದ್ದು ಬಂದೇ ಬರ್ತಾನೆ. ಆದ್ರೆ ಬಂದ ಮೇಲೆ ನಮ್ ದೊಡ್ಡಿಗೂ ಬಂದೇ ಬರ್ತಾನೆ ಅವ್ನು ಗಿಲ್ಲಿ.
ನಿಮ್ದು
ಆದ್ರೆ ಇದು ನಮ್ಮ ಮಾದೇಗೌಡರು, ಮಾದೇಗೌಡ ಸಂಸ್ಥೆನಲ್ಲೇ ಓದಿರೋದು ಅವರು.
ಅವರು.
ಹಾ, ಇಲ್ಲೇ ಓದಿರೋದು ಅಂದ್ರೆ ನಾವು ನೋಡಿಲ್ಲ, ನಮಗ್ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹಾ, ಹಾ.
ನಾವು SLC ಮಾಡಿರೋದು. ಮುಂದಕ್ ನಾವು ಓದ್ಲಿಲ್ಲ. ವ್ಯವಸಾಯ ಕೇಳ್ಕೊಂಡು.
ಹಾ ಹಾ
ಅವರು ಇಲ್ಲೇ ಓದವ್ರೆ ಅಂತ ಯಾರೋ ಕೇಳಿ ಹೇಳವ್ರೆ, ಅದ ಕೇಳಿದೀವಿ ಅಷ್ಟೇ.
ಹ್ಮ್ ಹ್ಮ್.
ಆಗ ಈಗ ಬರ್ಲೇಬೇಕು ಅವರು.
ಗಿಲ್ಲಿ ಗೆಲ್ಲೇಬೇಕು.
ಗೆಲ್ಲೇಬೇಕು.
ಈಗ ಕರ್ನಾಟಕದಾದ್ಯಂತ ಅಣ್ಣ ತಮ್ಮ ಸಂಬಂಧಿಕರು ಯಾರು ಅಲ್ಲದೆ ಇದ್ರು ಕೂಡ ಇಷ್ಟೊಂದು ಪ್ರೀತಿ ಮಾಡ್ತಾರಲ್ಲ ಜನಗಳು.
ಗುಣನೇ ಅಂತದ್ದು.
ಹಾ ಹಾ ಹ್ಮ್.
ಮಂಡ್ಯ ಗುಣ ಅಂತದ್ದು. ಬಡವ್ರಿಗೆ ಸಹಕಾರ ಕೊಡುವಂತಹದ್ದು ಮಂಡ್ಯ ಜನಗಳ ಇರುವ ಅಭಿಮಾನ.
ಹ್ಮ್ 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 ಅಂದ್ರೆ ಈಗ ಎಲ್ರು ಕೂಡ ಅಂತ ಅನ್ಕೋತಾರೆ ಅಂಬರೀಷ್ ಸತ್ತೋಗ್ಬಿಟ್ಟವ್ರೆ ಅಂತ.
ಇಲ್ಲ.
ಆದ್ರೆ ಅಂಬರೀಷ್ ಪ್ರತಿರೂಪ
ಅಂಬರೀಷ್ ಸತ್ತೋಗರೆ ಅಂತ ಯಾರು ಅನ್ಕಲ್ಲ. ಅಂಬರೀಷ್ ಅಲ್ಲಿ, ಅಪ್ಪುನಿಯಲ್ಲಿ ಸತ್ತೋಗರೆ ಅಂತ ಯಾರು ಅನ್ಕಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಒಳ್ಳೆ ಅಭಿಮಾನಿಗಳು ಅವರು, ಸೂಪರ್.
ಆಮೇಲೆ ಜೊತೆಗೆ ಯಾಕೆ ಅಂಬರೀಷ್ ಅವರು ವಿಚಾರ ತೆಗ್ದ್ವಿ ಅಂತಂದ್ರೆ, ಅಂಬರೀಷ್ ಅವ್ರ ಊರ್ ಗೇಟಲ್ಲೇ ಈ ದೋಸೆ ಕೊಡ್ತಾ ಇರುವಂತದ್ದು. ಹಂಗಾಗಿ ಅಂಬರೀಷ್ ಅವ್ರದ್ದು ಜೀವಂತವಾಗಿ ಎಲ್ಲಾ ಕಡೆ ಇರುತ್ತೆ ಅಂತ ಅನ್ಸುತ್ತೆ.
ಇರುತ್ತಣ್ಣ.
ಯಾಕಂದ್ರೆ
ಇರುತ್ತಕ್ಕೆ ಗವಿ ಹುಡಿಕ ಒಂದ್ ಇಲ್ಲಿ ಹೋಟ್ಲ್ ಹಾಕಿರೋದು.
ಇದೇ ಜಾಗದಲ್ಲಿ.
ಹಾ, ಇಲ್ಲಿ ಹಾಕ್ಲೇಬೇಕು ಅಂತ ಹಾಕಿರೋದು ಹೋಟ್ಲು. ಗವಿ ಹುಡಿಕ ಒಂದ್ ಇಲ್ಲಿ ಹಾಕಿರೋದು.
ಹ್ಮ್ ಹ್ಮ್ ಹ್ಮ್
ಅಂಬರೀಷ್ ಅಣ್ಣನ ಅಭಿಮಾನ, ಗಿಲ್ಲಿ ಅಭಿಮಾನಕ್ಕೆ.
ಹ್ಮ್ ಹ್ಮ್ ಈಗ ಅಂಬರೀಷ್ ಅಣ್ಣ ಅವ್ರು ಇಲ್ಲ, ಜೀವಂತವಾಗಿ ನಮ್ ಜೊತೆ ಇಲ್ಲ. ಆದ್ರೆ ಅವ್ರು ಯಾವತ್ತೂ ಕೂಡ ಶಾಶ್ವತವಾಗಿರ್ತಾರೆ. ಈ ಟೈಮಲ್ಲಿ ಗಿಲ್ಲಿ ಇಷ್ಟೊಂದು ಫೇಮಸ್ ಆಗಿದ್ದಾನೆ. ಅಂಬರೀಷ್ ಏನವ್ರು ಇದ್ದಿದ್ರೆ ಅಂಬರೀಷ್ ಅವ್ರು ಯಾವ ತರ ಖುಷಿ ಪಡ್ತಿದ್ರು ಅವ್ರು ನೋಡಿ?
ಅಂಬರೀಷ್ ಅವರು ಏನ್ಲಾ ಗವಿ, ಒಳ್ಳೆ ಹೋಟ್ಲ್ ಹಾಕಿದ್ಯಲ್ಲ, 5 ರೂಪಾಯಿ ಸಾಕು ತಗಲ್ಲ ನೀನು ಅಂತ ಅನ್ನೋರು ಅಂಬರೀಷ್ ಅಣ್ಣವರು.
ಓ, ಇವ್ರಿಗೂ ಬಂದ್ ಬೈದ್ ಹೇಳು.
ಹಾ, ಹೇಳೋರು. ಅವರು ಇಡ್ಲಿ ದೋಸೆ ತಿನ್ಕೊ ಹೋಗೋರು.
ಇಲ್ಲೇ ಬಂದು.
ಹಾ.
ಈಗ ಗವಿ ಅಣ್ಣವರು 5 ರೂಪಾಯಿಗೆ ದೋಸೆ ಇಡ್ಲಿ ಮಾರಿ ಇರ್ತಾವ್ರಲ್ಲ ಗಿಲ್ಲಿ ಗೆಲ್ಲಿ ಅಂತ, ಅಂಬರೀಷ್ ಅವ್ರಿಗೆ ಏನೋ ಗೊತ್ತಿರಿ ಯಾವ ತರ ಏನ್ ಎಕ್ಸ್ಪ್ರೆಸ್ ಮಾಡೋರು ಈಗ?
ಅವ್ ಖುಷಿ ಯಾವುದು ನಮ್ಮ ಅಣ್ಣಗೆ.
ಅಂಬರೀಷ್ ಅವ್ರ ಡೈಲಾಗ್ ಎಲ್ಲ ಹೇಳ್ಬೇಕು ನಮ್ಗೆ.
ಏನ್ಲಾ ಗವಿ, ಸೂಪರ್ ಆಗಿ ಮಾಡಿದ್ಯಾ ಪುಟ್ಟ, ಈಗ ತಿಂದಿ ಸಮಾಧಾನ ಆಯ್ತು. ಆ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹೋಟ್ಲ್ ಹೋದ್ರು ಏನು ಇಲ್ಲ ಕಲ, ಇಲ್ಲಿ ಸೂಪರ್ ಆಗಿ ಮಾಡಿದ್ಯಾ ಕಲ ಅನ್ನೋರು.
ಅದೇ ವಾಯ್ಸು. ಆಮೇಲೆ ಎಷ್ಟೋ ಜನ ಅಂಬರೀಷ್ ಅವರು ಬೈದ್ರೆ ಖುಷಿ ಆಗುತ್ತೆ ಅಂತಾರೆ, ಬೇರೆಯವ್ರು ಬೈದ್ರೆ ಜಗಳ ಮಾಡ್ತಾರೆ ಅಂಬರೀಷ್.
ಅಣ್ಣ, ಮಂಡ್ಯ ಭಾಷೆ ಬೋದ್ರು ಖುಷಿ, ಮಾತಾಡಿದ್ರು ಖುಷಿ, ಹಂಗಿರುತ್ತೆ.
ಹ್ಮ್ ಹ್ಮ್ ಅಷ್ಟೊಂದು ಫೇಮಸ್ ಭಾಷೆ. ಹ್ಮ್ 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 ಹ್ಮ್
ನಿಮ್ ಬೋದ್ರು ಖುಷಿ, ಮಾತಾಡಿದ್ರು ಖುಷಿ, ಖುಷಿ ಖುಷಿಯಾಗೇ ಇರುತ್ತೆ ಅಣ್ಣ ಮಂಡ್ಯ.
ಅಲ್ಲ, ನೀವು ನೋಡಿದ್ರೆ SLC ಓದಿದ್ರಿ, ಮಿನಿಮಮ್ SLC ಓದಿದ್ರು ಒಂದು ನಾಲೆಡ್ಜಬಲ್ ಆಗಿ ಮಾತಾಡ್ತಾರೆ. ಅದೇ ನೀವು ಹಳ್ಳಿ ಶೈಲಿಲಿ ಮಾತಾಡ್ತಿರಲ್ಲ.
ನಾವು SLC ಓದಮಿ ಅಂತ ಅಣ್ಣ, ನಮ್ಗೆ ವಿದ್ಯೆ ಅಂಟ್ನಿಲ್ಲ.
ಹಾ ಹ್ಮ್
ನಾವು ಅದರಿಂದ ಬಿಟ್ಬಿಟ್ಟು ವ್ಯವಸಾಯ ಕೇಳ್ಕೊಂಡು ನಾವು ಏನಿದ್ರು ಹಳ್ಳಿ ನ್ಯಾಯದಲ್ಲೇ ಇರೋದಣ್ಣ.
ಹ್ಮ್ ಹ್ಮ್.
ಅಣ್ಣ, ಈಗ gillinata ಈಗ ಇಷ್ಟೊಂದು ಫೇಮಸ್ ಆಗಿದ್ದಾನೆ, ಎಷ್ಟೊಂದು ವಿಡಿಯೋಗಳೆಲ್ಲ ಮಾಡಿ ಫೇಮಸ್ ಆಗಿದ್ದಾನೆ, ಹಳ್ಳಿಲೆಲ್ಲ ಇಷ್ಟೊಂದು ಜನ ಪ್ರೀತಿ ಮಾಡ್ತಿದ್ದಾರೆ, ನೀವು ಒಂದ್ಸರಿ ನೋಡಿಲ್ಲ ಅಂತ ಹೇಳಿದ್ರಿ.
ನಾವ್ ನೋಡಿಲ್ಲ, ಅವ್ರ ಕಾಮಿಡಿ ನೋಡಿದೀವಿ, ಅವ್ರ ಇದ್ ನೋಡಿದೀವಿ, ಅವ್ರ ಜನ ಸ್ಪಂದಿಸೋದ್ ನೋಡಿದೀವಿ. ಗಿಲ್ಲಿ ನೋಡ್ಲಿಲ್ಲ, ಮುಂದೆ ನೋಡ್ತೀವಿ, ಗೆದ್ದು ಬರ್ತಾರಲ್ಲ ದೊಡ್ಡಿಗೆ, ಹಾ ನೋಡ್ತೀವಿ.
ಹಾ ಹಾ ನೋಡಿದಾಗ ನೀವೇನಾದ್ರು ಖುಷಿಯಿಂದ ಆರೈಕೆ ಮಾಡ್ತೀರಾ?
ಏ ಅವ್ನ್ ಸನ್ಮಾನ ಮಾಡ್ತೀವಿ
ಆರಸ್ತೀರಾ? ಅಲ್ಲ, ನೀವು ಒಬ್ರು ರೈತರು ಸನ್ಮಾನ ಮಾಡ್ತೀರಾ?
ಅವನ್ಗೆ, ಗಿಲ್ಲಿಗೆ ಗೆದ್ದು ಬಂದವನಲ್ಲ ಅಂತ.
ಅಲ್ಲ, ಅದೇನು ಮಳವಳ್ಳಿಲಿ ಅಷ್ಟೊಂದ್ ಜನ ಎಲ್ಲ ಸನ್ಮಾನ ಮಾಡ್ತೀವಿ, ಹಾರ ತುರಾಯಿ ತಂದು ಹಾಕ್ತಿವಿ, ಆಮೇಲೆ ಎತ್ತಿನ ಗಾಡಿಲಿ ಮೆರವಣಿಗೆ ಮಾಡ್ಕೊ ಕರ್ಕೊಯ್ತೀವಿ ಅಂತಲ್ಲ,
ನಮ್ಮ ಎತ್ತುಗಡೆ ಭತ್ತದ ಗಾಡಿ ಮೇಲೆ ಕುಡಿಸೆ ಕರ್ಕೋತೀವಿ ಅವ್ರ.
ಭತ್ತದ ಗಾಡಿ ಮೇಲೆ ಕುತ್ಕ ಕರ್ಕೋತೀರಾ?
ಹಾ, ರೈತರು ಹಾ ಚೇಂಜ್ ಆಗಿರ್ಬೇಕು.
ಇದು ಒಳ್ಳೆ ಚೆನ್ನಾಗದ, ಇದು ಸಂಕೇತ. ನೀವ್ ಇನ್ನೇನು ಮಾಡಬೇಡಿ, ಒಂದ್ ಹೂನಾರ ಹಾಕ್ಬಿಟ್ಟು ಭತ್ತದ ಗಾಡಿ ಮೇಲೆ ಕೂರ್ಸ್ಕೋಬಿಡಿ ನೋಡಿ.
ಎಲ್ಲ ನೋಡ್ತಾರೆ ಜನ, ಯಾರು ಹಿಂಗ್ ಇಣ್ಕಿಣ್ಕಿ ನೋಡೋಂಗಿಲ್ಲ.
ಹ್ಮ್ ಹ್ಮ್ ಭತ್ತದ ಗಾಡಿ ಮೇಲೆ ಕೂರ್ಸ್ಕೊಯ್ತೀರಿ,
ಟಾಪಲ್ಲಿ ಇರ್ತಾರಲ್ಲ, ಇವತ್ತು ಟಾಪಲ್ಲಿ ಅವ್ರ ಗಿಲ್ಲಿ, ಆಮೇಲೆ ಟಾಪಲ್ಲಿ ಇರ್ತಾರೆ.
ಜೀವನ ಪರ್ಯಂತ ಟಾಪಲ್ಲಿ ಇಸ್ಬಿಡ್ತೀರಾ. ಹಾ ಹಾ ನೀವು ನೋಡಿ ಸಖತ್ತಾಗಿ ಹೇಳಿದ್ರಿ, ಎಲ್ಲರೂ ಎತ್ತಿನ ಗಾಡಿಲಿ ಕರ್ಕೊಂಡ್ ನೀವು ಭತ್ತದ ಗಾಡಿ ಮೇಲೆ ಕೂರ್ಸ್ಕೊಯ್ತೀವಿ ಅಂದ್ರಿ. ಗಿಲ್ಲಿ ನೋಡಿ ಬಂದಾಗ ನಿಜವಾಗ್ಲೂ ಕೂಡ ಅಣ್ಣವ್ರನ್ನ ಭೇಟಿ ಮಾಡಿ, ಭತ್ತದ ಗಾಡಿ ರೆಡಿ ಇರ್ತದೆ.
ಗಿಲ್ಲಿ ಅಣ್ಣವ್ರ ಪುನಿ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಕಾಲೇಜ್ ಗೇಟಿಗೆ ಬಂದ್ಬಿಟ್ಟು ಕೇಳಿದ್ರು ಹೇಳ್ತಾರೆ ನಮ್ ಗಿಲ್ಲಿ ಅಣ್ಣ ನಮ್ ನೋಡ್ಲೇಬೇಕು ಅಂದ್ರೆ ಅವ್ರು ಕಾಲೇಜ್ ಗೇಟಿಗೆ ಬಂದ್ಬಿಟ್ಟು ಪುನಿ ಅಂತ ಕೇಳಿದ್ರು ಹೇಳ್ತಾರೆ, ದೊಡ್ಡಗೆ ಬಂದ್ಬಿಟ್ಟು ಕೇಳಿದ್ರು ಹೇಳ್ತಾರೆ ಅಣ್ಣ.
ಹ್ಮ್ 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 ಹಾ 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 ಆಯ್ತು ಆಯ್ತಣ್ಣ, ನಿಜವಾಗ್ಲೂ ಖುಷಿ ಆಯ್ತು. ನೀವು ಇವತ್ತೇನೇನು ತಿಂದ್ರಿ ಅಂತ ಹೇಳಿದ್ರಿ? ದೋಸೆ.
ನಾವು ದೋಸೆ ತಿಂದೋ, ಒಂದ್ 6 ದೋಸೆ ತಿಂದೋ, 6 ದೋಸೆ ತಿಂದೋ.
6 ದೋಸೆ. ಓಹ್, ರೈತರಿಗೆ ಬೇಕೇ ಬೇಕು ಹಂಗಾದ್ರೆ.
ನಾವು ಈಗ 4 ಗಂಟೆಗೆ ಎದ್ಬಿಟ್ಟು 2 1 ತಿನ್ನಲ್ಲ.
ಹಾ ಹಾ
6 ದೋಸೆ ತಿಂದ 30 ರೂಪಾಯಿ, ಅಲ್ಲಿ ಹೋಗಿದ್ರೆ 300 ರೂಪಾಯಿ ಆಗೋದು.
ಹಾ ಅಯ್ಯಯ್ಯಯ್ಯೋ, ಕರೆಕ್ಟ್ ಅಲ್ವಾ?
ಹಾ ಹಾ ಒಂದ್ ದೋಸೆ 30 ರೂಪಾಯಿ, 25 ರೂಪಾಯಿ ಹಿಂಗೆಲ್ಲ ತಗೊಳ್ಳೋರು. ಈಗ 6 ದೋಸೆ ಹಾ ಇಲ್ಲ 5 ರೂಪಾಯಿ.
ಹ್ಮ್ ಹ್ಮ್ ಇಲ್ಲ 5 ರೂಪಾಯಿ. ಹ್ಮ್ ಹ್ಮ್
ಒಂದೊಂದು ತಿರ್ಗ ಸಮಾಧಾನ ಗಾಡಿ ಮೇಲೆ ಕುಂತ್ರೆ ಹೊಡ್ಕೊ ಹೋದ್ರೆ ಇನ್ನೂ 1 ಗಂಟೆ ಲೇಟ್ ಅಲ್ಲಿ ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್ ಕೆಲಸ ಮಾಡ್ಬೋದು. ಓಕೆ ಓಕೆ.
ಮಧ್ಯಾಹ್ನ ಊಟ 1 ಗಂಟೆ ಲೇಟ್ ಆದ್ರೂ ತಡೀತದೆ, ಅಲ್ಲಿ ತಿಂದ್ಬಿಡ್ತೀವಿ. ಅಮೌಂಟ್ ಜೋಬಲ್ಲಿ ಇರಲ್ಲ.
ಹ್ಮ್ ಹ್ಮ್
ಯಾಕೆ ನಾವು ರೈತರು ತಾವು ಎಲ್ಲಾ ಸಮಯದಲ್ಲೂ ದುಡ್ಡು ಇರಲ್ಲ, ಅಲ್ಲಿ ತಿಂದ್ಬಿಟ್ಟಿರ್ತೀವಿ.
ಹೌದೌದು. ಹ್ಮ್ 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 ಹ್ಮ್
ಅಲ್ಲಿ ತಿಂದ್ಬಿಟ್ಟಿರ್ತೀವಿ ನಾವು, ಎಲ್ಲಾ ಸಮಯದಲ್ಲೂ ದುಡ್ಡು ಇರಲ್ಲ. ಏನ್ ಮಾಡಿದ್ವಿ ಆಗ?
ಹ್ಮ್ ಹ್ಮ್ ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ನಾವು ಬೋರಾಪುರದಿಂದ ಬಂದ್ರು ಇಲ್ಲೇ ತಿಂಡಿ ತಿನ್ಬೇಕು ಅಂದ್ಬಿಟ್ಟು ದೊಡ್ಡ ಇತ್ತಲ್ಲ, ನಾವು ದೊಡ್ಡ ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಇನ್ನೇನು ಇನ್ನೊಂದು ಅರ್ಧ ಗಂಟೆ ಹೋಗಿದ್ರೆ ಮನೆಗೆ ಹೋಗೋಯ್ತು, ಮನೆಗೆ ಹೋಗಿಲ್ಲ.
ಹ್ಮ್ ಹ್ಮ್
ನಮ್ಮ ಸ್ನೇಹಿತರು 15 ವರ್ಷದಿಂದ ಗವಿ ಅಂದ್ಬಿಟ್ಟು ನಮ್ ಹೋಟೆಲೇ ಪರಿಚಯ ಆಗಿರೋದು ಅವರು.
ಓಕೆ ಓಕೆ,
ನಾವೇನು ಅವ್ರೇನು ಇನ್ನೆಲ್ಲೂ ಪರಿಚಯ ಆಗಿಲ್ಲ, ಹೋಟೆಲೇ ಪರಿಚಯ ಆಗಿರೋದು.
ಸರಿ ಸರಿ.
ಒಂದು ಹೋಟೆಲ್ಗಳು ಮಾಡ್ಲಿ ಏನೇ ಮಾಡ್ಲಿ ಅವರು ಹಿಂಗೆ ಕಮ್ಮಿಲೇ ಮಾಡ್ಕೊಂಡು ಬೆಳೆದ್ರು ಅಂತ ಗವಿಯಣ್ಣವ್ರು ಅವರು ಕಮ್ಮಿಲೇ ಮಾಡ್ಕೊಂಡು.
ಮನುಷ್ಯ. ಹ್ಮ್ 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 ಹ್ಮ್
ಜೋಬಲ್ ದುಡ್ಡಿಲ್ಲ, ನಮ್ದು ದುಡ್ಡಿಲ್ಲ ಕಾರಣ ಅಂದ್ರೆ ತಿನ್ಕೋಗಪ್ಪ, ಹಾ ಇವತ್ತಿಲ್ಲ ನಾಳೆ ಕೊಡು, ಆರು ಕೊಡಪ್ಪ ನಾಳೆ ಬಂದಿದೆ ಕೊಡಪ್ಪ ಅಂತ ಕೇಳಲ್ಲ.
ಯಾವ ಥರ ಬಂದು ಕೊಡ್ಬೋದು? ಹಾಂ ಹಾಂ
ಅದು ನಾವು ತಿಂದಿರ್ತೀವಲ್ಲ ಅಂದ್ಬಿಟ್ಟು ನಾವೇ ಕೊಟ್ಬಿಟ್ಟು ಹೋಗ್ತೀವಿ.
ಹ್ಮ್ ಹ್ಮ್ ರೈತರು ಋಣ ಯಾವತ್ತೂ ಮರೆಯೋದಿಲ್ಲ.
ಮಾಡ ಅವ್ರು ನಮ್ಮಂಗೆ ಕಷ್ಟ ಪಡ್ತಾವ್ರೆ, ನಾವು ಅಲ್ಲಿ ಕಷ್ಟ ಪಡ್ತಾವೆ, ಅವ್ರು ಇಲ್ಲಿ ಕಷ್ಟ ಪಡ್ತಾವ್ರೆ.
ಹ್ಮ್ ಹ್ಮ್
ಅವ್ರೇನ್ ಲಾಭ ಮಾಡ್ಬೇಕು ಅನ್ನೋದೇನೋ ಅವರಲ್ಲಿ ಮನೋಭಾವ ಏನೋ ಇಲ್ಲ.
ಹ್ಮ್ ಹ್ಮ್
ಏನೋ ಒಂದ್ ರೈತರಿಗೆ ಅನುಕೂಲ ಆಗ್ಬೇಕು ಅನ್ನೋ ಮನೋಭಾವದಿಂದ ಮಾಡ್ಕೊಂಡು ಹೋಗ್ತಾ ಇದಾರೆ ಅವರು.
ನಿಜವಾಗ್ಲೂ ಮಂಡ್ಯ ರೈತರ ಒಂದು ಮಾತಲ್ಲೇ ಗೊತ್ತಾಗುತ್ತೆ ಗುಣಗಳು.
ಅಭಿಮಾನಕ್ಕೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದಾರೆ.
ಅಲ್ಲ, ನಿಮ್ಮ ಮಾತುಗಳು ಕೇಳಿಸ್ಕೊತಾರೆ ಎಷ್ಟೋ ಜನ. ಮಂಡ್ಯ ರೈತರು ಮಣ್ಣಿನ ಮಕ್ಕಳು ಅಂತಂದ್ರೆ ಏನು ಅಂತ ನಿಮ್ಮ ಮಾತುಗಳನ್ನ ಗೊತ್ತಿಲ್ಲದೆ, ನಿಮ್ಗೆ ಗೊತ್ತಿಲ್ಲದೆ ನೀವು ಮಾತಾಡ್ಕೊ ಹೋಗ್ತಾ ಇದ್ದೀರಲ್ಲ ನೋಡಿ, ಅದನ್ನ ಕೇಳಿದ್ರೆ ಗೊತ್ತಾಗುತ್ತೆ ನಿಜವಾದ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತ ಅಂತ ಯಾಕೆ ಹೇಳ್ತಾರೆ ಅಂತ. ನೋಡಿ, 5 ರೂಪಾಯಿ 10 ರೂಪಾಯಿಗೆ ನಿಮ್ಮ ಹೊಟ್ಟೆ ತುಂಬಿಸ್ಕೊಂಡು ಕೋಟ್ಯಾಂತರ ಜನಕ್ಕೆ ಅನ್ನ ಹಾಕುವಂತ ರೈತ ಯಾವ ತರ ಮಾತಾಡ್ತಿದ್ದಾರೆ. Thank you sir, ಇಷ್ಟೊತ್ತವರೆಗೂ ನಿಮ್ ಗಾಡಿ ನಿಲ್ಸಿ ನಮ್ಗೆ ಇಷ್ಟೊತ್ತವರೆಗೂ ಮಾತಾಡೋದಕ್ಕೆ ಧನ್ಯವಾದ. Thank you sir.
ಸರಿ ಸರ್.